ಒಂದು ಹದಿಮೂರು ದಿನ ಇದ್ದರು, ಮಾತಾಡ್ತಾ ಇದ್ದರು. ಆಮೇಲೆ ಸತ್ತೋಗ್ಬಿಟ್ರು. ನನ್ನ ಹತ್ರ ಹೋಗೋಷ್ಟರಲ್ಲಿ ಅದೇ ಕವರ್ ಥರ ಕೊಟ್ಬಿಟ್ರು. ಅಷ್ಟು ಬೇಗ ಎತ್ತು ಇದಕ್ಕೆ ಇಕ್ಬಿಟ್ರು, ಅದೇ ಮಣ್ಣು ಇದು ಇದು ಮಾಡೋಕ್ಕೆ. ಯಾಕಂದರೆ ಅವರೇ ನನ್ನ ಜೀವನ, ಅವರೇ ನೋಡ್ತಾ ಇದ್ದಿದ್ದು. ಇಲ್ಲಿ ಯಾವಾಗ ಎಲ್ಲಾದರೂ ಹೋಗ್ಬೇಕು ಬರಬೇಕಂದ್ರೆ ಯಜಮಾನ್ರೇ, ಮಗ ಇಲ್ಲ ಏನಿಲ್ಲ, ಮಗಳು ಒಬ್ಬಳೇ. ಆವಾಗ ಸ್ವಲ್ಪ ಬೇಜಾರಾಯಿತು ಡಾಕ್ಟ್ರ ಮೇಲೆ, ಜೀವನೇ ಹೊಂಟೋಯ್ತು, ನಾವು ಮಖ ನೋಡ್ಬೋದಲ್ವ, ಅವರು ಅವ್ರ ಜೊತೆಗೆ ಹೋಗ್ಬಿಡ್ಲಿ ನಮ್ಮ ಜೀವನೂ. ಪ್ರೇಮ ನನ್ನ ಹೆಸರು, ನಮ್ಮ ಯಜಮಾನ್ರ ಹೆಸರು ವಾಸು. ಅವರು ನನ್ನ ತುಂಬ ಚೆನ್ನಾಗಿ ನೋಡ್ತಾಯಿದ್ರು. ನಮ್ಗೆ ಗೊತ್ತಿಲ್ಲ ಹಿಂಗೆ ಬಂದಿದೆ ಅಂತ ಕಾಯಿಲೆ ಅಂತ. ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದೆ. ಅಲ್ಲಿ ಹೋದ್ಮೇಲೆ ಸರಿ ಗೊತ್ತಿಲ್ಲ, ಟ್ರೀಟ್ಮೆಂಟ್ ಕೊಟ್ಟರು. ಮನೆಗೆ ಬಂದ್ವಿ, ಅವರು ಉಸಿರಾಟ ತೊಂದರೆ ಆಯಿತು. ಆವಾಗ ಕರ್ಕೊಂಡೋಗೋಣ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ತುಂಬ ಪಲ್ಸು ಕಡಿಮೆ ಆಗ್ಬಿಡ್ತು. ಆವಾಗ ಈ ನೋಡೋಕ್ಕಾಗಲ್ಲಮ್ಮ ಅಂತ ಹೇಳಿದ್ರು ಅವರು. ಇಲ್ಲ ನೀವು ನೋಡ್ಬೇಕು ಸಾರ್ ಅಂತ ನಾವು ಹೇಳಿದ್ವಿ ಡಾಕ್ಟ್ರಿಗೆ. ಸರಿ ನೋಡಿದ್ರು. ಅಲ್ಲಿ ಬೆಡ್ ಸಿಕ್ಕಿಲ್ಲ, ಕಿಮ್ಸ್ ಹಾಸ್ಪಿಟ್ಲು ಅಲ್ಲಿಗೆ ಕಳಿಸ್ಕೊಟ್ರು ಆಂಬುಲೆನ್ಸ್ಗೆ. ಐದು ಸಾವಿರ ತಗೊಂಡ್ರು ಅವರು. ಅಲ್ಲಿ ಹೋದ್ಮೇಲೇನು ನಮ್ಮನ್ನು ಬಿಡಕ್ಕೆ ಬಿಟ್ಟಿಲ್ಲ ನೋಡೋಕ್ಕೆ. ಅವರು ನಿಮಗೆ ಆ ಕಾಯಿಲೆ ಬಂದ್ಬಿಡುತ್ತೆ ಅಂತ. ಒಂದು ಹದಿಮೂರು ದಿನ ಇದ್ದರು, ಮಾತಾಡ್ತಾ ಇದ್ದರು. ಆಮೇಲೆ ಸತ್ತೋಗ್ಬಿಟ್ರು.
ಬೆಡ್ಡು.
ಅದೆಲ್ಲ ಕೊಟ್ಟಿದ್ದರು, ಯಾಕೆ ಸುಳ್ಳು ಹೇಳ್ಬೇಕು, ಆ ಸೀಸನ್ನೆಲ್ಲ ಕೊಟ್ಟಿದ್ದರು.
ಹ್ಮ್. ಹ್ಮ್. ಹ್ಮ್.
ಆದರೆ ಅವರು ಉಳಿಸಿಲ್ಲ ಜೀವನ, ಹೋಗ್ಬಿಟ್ರು.
ಡಾಕ್ಟ್ರುಗಳೆಲ್ಲ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರಾ ನಿಮಗೆ?
ಅದು ಗೊತ್ತಿಲ್ಲ, ನಮ್ಮನ್ನ ಒಳಗಡೆನೇ ಬಿಡಲ್ವಲ್ಲ ಅವರು.
ಹ್ಮ್.
ಒಳಗಡೆ ಬಿಟ್ಟರೆ ತಾನೇ ನಮ್ಗೆ ಗೊತ್ತಾಗೋದು. ಚೆನ್ನಾಗಿ ಮಾತಾಡ್ತಾಯಿದ್ರು. ನಾವು ಹೋಗಿದ್ವಿ, ಆದರೆ ಒಳಗಡೆ ಬಿಟ್ಟಿಲ್ಲ, ಅವ್ರನ್ನ ಸಪ್ರೇಟಾಗಿ ಹಾಕಿದ್ರು.
ಹ್ಮ್.
ಅಲ್ಲಿ ಹೋಗೋಣ ನೋಡೋಣ ಅಂತ ಹೋಗಿದ್ದಕ್ಕೆ ಇಲ್ಲ ಈಗ ಬಿಡಲ್ಲ ಅಂದರು. ಆಚೆ ಬಂದೆ, ಒಂದು ಐದು ಅರ್ಧ ಅವರ್ನೂ ಆಗಿಲ್ಲ, ಹೊಂಟೋಗಿತ್ತಮ್ಮ ಪ್ರಾಣ ಹೋಯ್ತು ಅಂತ ಫೋನ್ ಮಾಡಿದರು. ನನ್ನ ಫೋನಲ್ಲಿ ಅಲ್ಲಿ ಮಧ್ಯಾಹ್ನ ಹೊತ್ತು ಮಾಡಿದೆ, ಫೋನಲ್ಲಿ ಮಾತಾಡಿದ್ರು.
ಹ್ಮ್. ಹ್ಮ್.
ಆಮೇಲೆ ಮಾತೇ ಆಡಿಲ್ಲ. ಸಾಯಂಕಾಲ ಅಲ್ಲೇ ಇದ್ದೀವಿ, ಆದರೆ ಒಳಗಡೆ ಬಿಟ್ಟಿಲ್ಲ. ಬಿಡ್ ಬರಬೇಡಮ್ಮ ನೀವು ಒಳಗಡೆ ಬರಬೇಡಿ, ದಯವಿಟ್ಟು ನಿಮಗೂ ಆ ಕಾಯಿಲೆ ಬಂದ್ಬಿಡುತ್ತೆ ಅಂತ ಅವ್ರು ಹೇಳಿದ್ರು.
ಹ್ಮ್.
ಸರಿ ಅಂತ ಬಂದ್ಬಿಟ್ಟೆ ನಾನು. ಒಂದು ಹತ್ತು ಸಾವಿರ ಮೇಲೆ ಇರಬೇಕು ಆಂಬುಲೆನ್ಸು. ಆಮೇಲೆ ಅಲ್ಲಿಂದ ಅಲ್ಲಿ ಆಂಬುಲೆನ್ಸ್ ಕ ಕಳಿಸಿದ್ರು, ಅದಕ್ಕೆ ಐದು ಸಾವಿರ ತಗೊಂಡ್ರು.
ಹ್ಮ್. ಮತ್ತೆ ಐದು ಸಾವಿರ.
ಎಲ್ಲ ಎಕ್ಸ್ಟ್ರಾ. ಆಮೇಲೆ ಅಲ್ಲಿ ಇಲ್ಲಿ ಎಲ್ಲ ಖರ್ಚಾಯಿತು, ಎಲ್ಲ ಒಂದು ಐವತ್ತು ಸಾವಿರ ಆಗಿರ್ಬೇಕು.
ಹ್ಮ್.
ಅವರು ಅಲ್ಲಿ ಕೊಟ್ಟಿದ್ದ ಜಾಗದಲ್ಲಿ ಮಕ್ಕ ನೋಡೋಕ್ಕೂ ನಮಗೆ ಆಂಬುಲೆನ್ಸಲ್ಲಿ ತಗೊಬಂದರು. ನನ್ನ ಹತ್ರ ಹೋಗೋಷ್ಟರಲ್ಲಿ ಅದೇ ಕವರ್ ಥರ ಕೊಟ್ಬಿಟ್ರು. ಅಷ್ಟು ಬೇಗ ಎತ್ತು ಇದಕ್ಕೆ ಇಕ್ಬಿಟ್ರು, ಅದೇ ಮಣ್ಣು ಇದು ಇದು ಮಾಡೋಕ್ಕೆ. ನೋಡೋಕ್ಕೆ ಆಗಿಲ್ಲ.
ಅಷ್ಟು ಬೇಗ ಗಡ್ಡೆ ಎಲ್ಲ ಇಕ್ಬಿಟ್ರು, ಮಖ ಮಾತ್ರ ತೋರಿಸಿದ್ರು. ಕಾಯಿಲೆ ಏನಿಲ್ಲ, ಕಾಯಿಲೆ ಏನಿಲ್ಲ, ಬರೀ ಇದು ಉಸಿರಾಟ ತೊಂದರೆ ಆಯಿತು ಅಷ್ಟೇ ಅವ್ರಿಗೆ. ಅದು ನಮ್ಮ ಜನ ಎಲ್ಲ ಒಂದು ಸ್ವಲ್ಪ ಜನ ಬಂದರು. ಒಂದು ನಾಲ್ಕು ವರ್ಷ ಆಚುಮ್ಮ.
ಫಸ್ಟ್
ಫಸ್ಟ್ ಇಲ್ಲ, ಸೆಕೆಂಡ್ ಸೆಕೆಂಡ್ ಸೆಕೆಂಡಲ್ಲಿ ಆಯಿತು. ನಾಲ್ಕು ಫುಲ್ಲು ಮೂರು ವರ್ಷ ಆಯಿತು, ಇದು ನಾಲ್ಕನೇ ವರ್ಷ ನಡೀತಾ ಇದೆ ಅವ್ರಿಗೆ. ಯಾಕಂದರೆ ಅವರೇ ನನ್ನ ಜೀವನ, ಅವರೇ ನೋಡ್ತಾ ಇದ್ದಿದ್ದು. ಇಲ್ಲಿ ಯಾವಾಗ ಎಲ್ಲಾದರೂ ಹೋಗ್ಬೇಕು ಬರಬೇಕಂದ್ರೆ ಯಜಮಾನ್ರೇ, ಮಗ ಇಲ್ಲ ಏನಿಲ್ಲ, ಮಗಳು ಒಬ್ಬಳೇ. ಆ ಪ್ರಾಣನ ತಗೊಂಡೋಗೋ ಒಂದು ಇದು ಥರ ಬಂದ್ಬಿಡ್ತು. ಏನು ಅಲೆ ಹೊಡಿತಾ ಇದೆಲ್ಲ, ಬೇ ದೊಡ್ಡ ಬೀಚಲ್ಲಿ ಅಲೆ ಹೊಡೆದ್ರೆ ಹೆಂಗೆ ಹೊಡ್ಕೊಂಡು ಹೋಗುತ್ತೆ ಜನನ, ಹಂಗೆ ಬಂದು ಅದು ಹೊಡ್ಕೊಂಡು ಹೋಯ್ತು. ಆದರೆ ಮರೆಯೋಕ್ಕಾಗಲ್ಲ. ಈಗ ಸ್ವಲ್ಪ ಸ್ವಲ್ಪ ಇದಾಗ್ತಾಯಿದೆ. ಆದ್ರೂ ಅವ್ರು ಇಲ್ಲದೆ ದೊಡ್ಡ ಜೀವ ಹೋಯ್ತದು. ಕಾಯಿಲೆ ಗೀಲೆ ಏನಿಲ್ಲ ಅವ್ರಿಗೆ, ಚೆನ್ನಾಗೇ ಇದ್ದರು, ಚೆನ್ನಾಗಿ ಕೆಲ್ಸಕ್ಕೂ ಹೋಗೋರು ಬರೋರು. ದಿಢೀರಂತ ಉಸಿರು, ಅದ್ರ ಬಗ್ಗೆ ನಮಗೂ ಗೊತ್ತಿಲ್ಲ ಅವಾಗ, ಹೆಂಗೆ ಎಂಥದ್ದು ಅಂತ ಗೊತ್ತಿಲ್ಲ. ದಿಢೀರಂತ ಹಂಗಾಗ್ಬಿಡ್ತು. ಅವ್ರು ಕೂಲಿ ಕೆಲಸನೇ ಮಾಡ್ತಾಯಿದ್ದಿತ್ತು, ಹೋಗೋರು ಬರೋರು. ನಾನು ಅವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ಆದರೆ ಅವರು ಸತ್ತ ಮೇಲೆ ನನ್ನ ಕೈಯಲ್ಲಿ ಆಗಲಿಲ್ಲ, ಕಾಲು ನೋವು ಬಂದ್ಬಿಡ್ತು, ಹುಷಾರಿಲ್ದೆ ಆಯ್ತೀನಿ. ಈಗ ಸಣ್ಣ ಪುಟ್ಟ ಒಂದು ವ್ಯಾಲೆ ಕೆಲಸ ಹುಡ್ಕೊಂಡಿದ್ದೀನಿ, ಒಂದು ಎರಡು ಸಾವಿರ ಕೊಡ್ತಾರೆ ಅಷ್ಟೇ. ನಮ್ಮ ಜೀವನ ಅಷ್ಟೇ ನಡೀತಾಯಿದೆ. ಏನು ಮಾಡೋಣ, ನಮ್ಮ ಜೀವನ ನಡೆಸ್ಬೇಕಲ್ಲ, ಅದನ್ನು ತಗೋಬೇಕು. ಹೆಂಗೋ ಸಾಲ ಗೀಲ ಮಾಡಿ ಹೊಟ್ಟೆಪಾಡು ಜೀವನ ನಡಿಬೇಕಲ್ಲ, ತಗೋತೀವಿ. ಏನು ಮಾಡೋಣ, ಅವ್ರ ಜೀವನ ನಮಗೆ, ಅವ್ರು ಇಲ್ಲದೆ ನಾವಿಲ್ಲ, ಹಂಗೆ ಇದ್ದೀವಿ. ಏನು ಮಾಡೋಣ, ಈಗಲೂ ನೆನೆಸ್ಕೊಂಡು ಅಳ್ ಅಳ್ಕೊಂಡಿದ್ದೀವಿ. ತುಂಬ ಸಪೋರ್ಟಾಗಿದ್ದರು ಮನೇಲಿನೂ ಅಷ್ಟೇ, ಎಲ್ಲಾದರೂ ಹೋದರೆ ಕರ್ಕೊಂಡು ಹೋಗೋರು, ಕರ್ಕೊಬರೋರು. ಇಲ್ಲಿಂದ ಒಂದು ಬಸ್ ಸ್ಟಾಪ್ಗೆ ಹೋಗ್ತೀವಿ ಅಂದ್ರೂ ಇಲ್ಲಿಂದ ಗಾಡಿಯಲ್ಲಿ ಕರ್ಕೊಂಡೋಗಿ ಬಿಡೋರು, ಕರ್ಕೊಬರೋರು. ನಾವು ಇನ್ನೂ ಯಾಕೆ ಇಲ್ಲಿ, ನೀವು ಹೋಗಿಮ್ಮ ಇಲ್ಲಿ ಬೇಡ ಬೇಡ ಅಂದರು. ಸ್ವಲ್ಪ ದೂರನೇ ನಾವು ಬಂದಿದ್ದು, ಅಷ್ಟು ಬೇಗ ಕರ್ಕೊಬಿಟ್ರು. ಆಮೇಲೆ ಹೋದ್ಮೇಲೆ ಹೋಯ್ತು. ಆವಾಗ ಸ್ವಲ್ಪ ಬೇಜಾರಾಯಿತು ಡಾಕ್ಟ್ರ ಮೇಲೆ, ಜೀವನೇ ಹೊಂಟೋಯ್ತು. ನಾವು ಮಖ ನೋಡ್ಬೋದಲ್ವ, ಒಂದು ಸ್ವಲ್ಪ ಹತ್ರ ಬಿಟ್ಟೆ ಏನೋ ಬಿಟ್ಟಿಲ್ಲ. ಅದೇ ಅವರು ತಪ್ಪು ಮಾಡಿದ್ದು. ಡಾಕ್ಟ್ರ ಮೇಲೆ ತುಂಬ ಅಷ್ಟು ಹೇಳೋಕ್ಕಾಗದೆ ಕೋಪ ಇತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.